ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಅತಿ ಪ್ರಮುಖವಾದಂತಹ ಟಾಪಿಕ್ ಅನ್ನು ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಆ ಟಾಪಿಕ್ ಯಾವುದು? ಹಣದುಬ್ಬರ ಅಥವಾ ಇನ್ಫ್ಲೇಷನ್ ಅಂತೇಳಿ. ಈ ಹಣದುಬ್ಬರ ಎಂಬುವುದು ಏನ್ ಹಣದುಬ್ಬರ ಇದೆಯಲ್ಲ, ಈ ಹಣದುಬ್ಬರ ಎಂಬುದು ಇದು ವಿಶ್ವವ್ಯಾಪ್ತಿ ವಿದ್ಯಮಾನವಾಗಿದೆ. ಇದು ಕೇವಲ ಒಂದೇ ದೇಶಕ್ಕೆ ಮಾತ್ರ ಸೀಮಿತವಾಗಿದೆ. ವಿಶ್ವದೊಳಗೆ ಎಷ್ಟು ದೇಶಗಳು ಬರ್ತಾವಲ್ಲ, ಆ ಎಲ್ಲಾ ದೇಶಗಳಲ್ಲಿ ಇದು ಪ್ರಚಲಿತವಾಗಿ ಕಂಡು ಬರುವಂತ ಒಂದು ಸನ್ನಿವೇಶ ಆಗಿದೆ. ಆಧುನಿಕ ಹಣದ ಆರ್ಥಿಕತೆಗಳನ್ನ ಈ ಸಮಸ್ಯೆ ಸದಾ ಬಾಧಿಸಿರುತ್ತದೆ. ಅಂದ್ರ ಮೊದಲೇ ಕೆಲ ಸಾಟಿ ವಿನಿಮಯ ಪದ್ಧತಿ ಇತ್ತು. ಆ ಸಾಟಿ ವಿನಿಮಯ ಪದ್ಧತಿ ಇದ್ದಾಗ ಈ ಹಣದುಬ್ಬರದ ಸಮಸ್ಯೆ ಇರಲಿಲ್ಲ. ಈ ಆಧುನಿಕವಾಗಿ ನಾವ್ ಏನ್ ಹಣವನ್ನ ಆರ್ಥಿಕತೆಯಲ್ಲಿ ಬಳಕೆ ಮಾಡಕತ್ತೀವಲ್ಲ, ಯಾವಾಗ ಬಳಕೆ ಪ್ರಾರಂಭ ಆಯ್ತಲ್ಲ ಅವಾಗಿನಿಂದ ಇದು ಹಣದುಬ್ಬರ ಸಮಸ್ಯೆ ನಮ್ಮನ್ನ ಕಾಡುತ್ತಾ ಬರ್ತಾ ಇದೆ. ಆದ್ದರಿಂದಾಗಿ ಈ ವಿಚಾರ ಅರ್ಥಶಾಸ್ತ್ರಜ್ಞರ ಗಮನವನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಅಷ್ಟೇ ಅಲ್ಲದೆ ಇದು ಆಧುನಿಕ ಹಣದ ಅರ್ಥಶಾಸ್ತ್ರಜ್ಞರ ಕೇಂದ್ರ ಬಿಂದು ಆಗಿದೆ. ಈ ಹಣದುಬ್ಬರ ಎಂಬುದು ಇದು ಅರ್ಥಶಾಸ್ತ್ರದ ಗಮನವನ್ನ ಸೆಳೆಯುವುದು ಅಷ್ಟೇ ಅಲ್ಲದೆ ಆಧುನಿಕ ಹಣದ ಅರ್ಥಶಾಸ್ತ್ರದ ಕೇಂದ್ರ ಬಿಂದುವಾಗಿ ಇದನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ಳಲಾಗ್ತದೆ. ಈ ಹಿನ್ನೆಲೆಯಲ್ಲಿ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳು ಹಣದುಬ್ಬರ ಮತ್ತು ಹಣದ ಇಳಿತ, ಹಣದುಬ್ಬರ ಮತ್ತು ಹಣದ ಇಳಿತ ಈ ಎರಡೂ ಪರಿಭಾವನೆಗಳ ಬಗ್ಗೆ ಸ್ವಲ್ಪ ಮಟ್ಟಿಗಾದರೂ ಜ್ಞಾನವನ್ನ ಹೊಂದಿರುವುದು ಅವಶ್ಯ ಎನಿಸ್ತದೆ. ಅಂದ್ರ ಇಡೀ ಜಾಗತಿಕತೆಯಲ್ಲಿ ಕಂಡು ಬರುವಂತ ಹಣದುಬ್ಬರ, ಈ ಹಣಕಾಸಿನ ಮೂಲಕ ಉದ್ಭವವಾಗುವಂತ ಈ ಹಣದುಬ್ಬರ ಇದು ಆಧುನಿಕವಾಗಿ ಕಂಡು ಬರುವಂತ ಸಮಸ್ಯೆ ಆಗಿದ್ದರಿಂದ ಈಗಿನ ಕಾಲದ ಏನು ವಿದ್ಯಾರ್ಥಿಗಳು ಬರ್ತಾವಲ್ಲ, ಅದರಲ್ಲಿ ವಿಶೇಷವಾಗಿ ಅರ್ಥಶಾಸ್ತ್ರ ವಿಜ್ಞಾ ವಿದ್ಯಾರ್ಥಿಗಳು ಬರ್ತಾವಲ್ಲ, ಅವಾಗ ನಾವು ಏನ್ ಮಾಡ್ಬೇಕು, ಎಕ್ಸ್ ಏನ್ ಸಂಪೂರ್ಣವಾಗಿ ತಿಳ್ಕೊಂಡಿಕೊಳ್ಳು ಕೂಡ ಹಣದುಬ್ಬರ ಅಂದ್ರೇನು ಎಂಬ ಪರಿಭಾವನೆಯನ್ನ ತಿಳಿದುಕೊಳ್ಬೇಕಾಗ್ತದೆ ಅಥವಾ ಅದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅಥವಾ ಜ್ಞಾನವನ್ನ ಇಟ್ಕೊಳ್ಬೇಕಾಗ್ತದೆ. ಸಾಮಾನ್ಯ ಭಾಷೆಯಲ್ಲಿ ಹಣದುಬ್ಬರ ಅಂತಂದ್ರೆ, ನೀವು ಹಳ್ಳಿ ಭಾಷೆ ಒಳಗೆ ಅಂತೇವಲ್ಲ, ಸಾಮಾನ್ಯ ಭಾಷೆಯಲ್ಲಿ ಹಣದುಬ್ಬರ ಅಂತಂದ್ರ ಬೆಲೆಗಳು ನಿರಂತರವಾಗಿ ಹೆಚ್ಚಳವಾಗುತ್ತಿರುವ, ಏನು ವಸ್ತುವಿನ ಬೆಲೆಗಳು ನಿರಂತರವಾಗಿ ಹೆಚ್ಚಳವಾಗುತ್ತಿರುವ ಅಥವಾ ಏರುತ್ತಿರುವ ಪ್ರಕ್ರಿಯೆ ಆಗಿದೆ. ಅಂದ್ರೆ ವಸ್ತುವಿನ ಒಂದು ವಸ್ತುವಿನ ಬೆಲೆ ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಹೆಚ್ಚಳವಾಗುವಂತ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ, ಹಣದುಬ್ಬರ ಅಂತೇಳಿ ಕರಿತೀವಿ ಸಾಮಾನ್ಯ ಭಾಷೆಯಲ್ಲಿ. ಅಂದಾಗ ಜನಸಾಮಾನ್ಯರ ದೃಷ್ಟಿಯಲ್ಲಿ ಬೆಲೆಗಳು ಸತತವಾಗಿ ಏರುತ್ತಿರುವ ಮತ್ತು ಹಣದ ಮೌಲ್ಯ ಕುಸಿಯುತ್ತಿರುವ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ, ಹಣದುಬ್ಬರ ಅಂತ ಕರಿತೀವಿ.
ಇಲ್ಲಿ ಹಣದ ಮೌಲ್ಯ ಅಂತಂದ್ರ ಆ ವಸ್ತುವನ್ನ ಕೊಂಡುಕೊಳ್ಳುವಂತ ಶಕ್ತಿ ಐತಲ್ಲ, ಆ ವಸ್ತುವನ್ನ ಕೊಂಡುಕೊಳ್ಳುವಂತ ಶಕ್ತಿ ನಾವೇನ್ ಕರಿತೀವಿ? ಹಣದ ಮೌಲ್ಯ ಅಂತ ಕರಿತೀವಿ. ಇಲ್ಲಿ ವಸ್ತುವಿನ ಬೆಲೆ ಹೆಚ್ಚಳವಾ ಆತಂತಂದ್ರ ಅದು ಹೆಚ್ಚಳವಾಗುವಂತ ಸನ್ನಿವೇಶದಲ್ಲಿ ಹಣದ ಮೌಲ್ಯ ಕಡಿಮೆ ಆಗ್ತದೆ. ಯಾಕೆ ಕಡಿಮೆ ಆಗತ್ತಿ? ವಸ್ತುವಿನ ಬೆಲೆ ಹೆಚ್ಚಳವಾತಂದ್ರ ಕೊಂಡುಕೊಳ್ಳುವಂತ ಶಕ್ತಿ ಕಡಿಮೆ ಆಗ್ತದೆ. ಒಂದು ಎಕ್ಸಾಂಪಲ್ ಕೊಡ್ತೇನೆ ನೋಡಿ. ಹತ್ತು ರೂಪಾಯಿ ಬೆಲೆ ಇದ್ದಾಗ, ಇದು ಬೆಲೆ ಹತ್ತು ರೂಪಾಯಿ ಬೆಲೆ ಇದ್ದಾಗ ಹತ್ತು ವಸ್ತು ಖರೀದಿ ಮಾಡಿದ್ನ. ಎಷ್ಟು ವಸ್ತುಗಳು? ಹತ್ತು ವಸ್ತು ಖರೀದಿ ಮಾಡಿದ್ನ. ಈಗ ಬೆಲೆ ಹತ್ತರಿಂದ ಐವತ್ತು ರೂಪಾಯಿ ಆಗ್ಯದ. ಹತ್ತು ರೂಪಾಯಿ ಬೆಲೆ ಇದ್ದಾಗ ಹತ್ತು ವಸ್ತು ತೊಗೊಂಡಿದ್ ನಾನು. ಅವಾಗ ಹಣದ ಮೌಲ್ಯ ಹೆಚ್ಚಳವಾಗಿತ್ತು, ಕೊಂಡುಕೊಳ್ಳುವಂತ ಶಕ್ತಿ ಸಾಮರ್ಥ್ಯ ಹೆಚ್ಚಳವಾಗಿತ್ತು. ಈಗ ಅದೇ ಹತ್ತು ರೂಪಾಯಿ ಇದ್ದಂತ ಬೆಲೆ ವಸ್ತು ಐವತ್ತು ರೂಪಾಯಿ ಆಗೈತಿ. ಐವತ್ತು ರೂಪಾಯಿ ಆದಾಗ ನಾ ಏನ್ ಮಾಡ್ತೀನಿ? ಒಂದು ಅಥವಾ ಎರಡು ವಸ್ತುವನ್ನ ಮಾತ್ರ ನಾ ಏನ್ ಮಾಡ್ತೀನಿ? ಖರೀದಿಯನ್ನ ಮಾಡ್ತೇನೆ. ಯಾಕಂತಂದ್ರ ಅಲ್ಲಿ ಕೊಂಡುಕೊಳ್ಳುವಂತ ಶಕ್ತಿ ಏನಾಗೈತಿ? ಹಣದ ಮೌಲ್ಯ ಏನಾಗೈತಿ? ಕಡಿಮೆ ಆಗ್ಯದ. ಹೀಗಾಗಿ ಈ ಹಣದ ಮೌಲ್ಯ ಕ ಕುಸಿಯುತ್ತಿರುವಂತ ಒಂದು ಸನ್ನಿವೇಶ ಮತ್ತು ವಸ್ತುವಿನ ಬೆಲೆಯು ಹೆಚ್ಚಳವಾಗುವಂತ ಒಂದು ಸನ್ನಿವೇಶ ನಾವೇನ್ ಕರಿತೀವಿ? ಆರ್ಥಿಕತೆಯಲ್ಲಿ ಹಣದುಬ್ಬರ ಎಂದು ಕರೆಯುತ್ತೇವೆ. ಇದು ಹಣದುಬ್ಬರದ ಅರ್ಥ ಆಗಿದೆ. ಈ ಹಣದುಬ್ಬರದ ಅರ್ಥ ಆದ್ಮೇಲೆ ಆದ್ಮೇಲೆ ಹಣದುಬ್ಬರದ ಕೆಲವೊಂದು ವ್ಯಾಖ್ಯೆಗಳನ್ನ ತಿಳಿದುಕೊಳ್ಳೋಣ. ಕೋಲ್ಬರ್ನ್ ಎಂಬ ಅರ್ಥಶಾಸ್ತ್ರಜ್ಞರ ಪ್ರಕಾರ ಅತಿ ಹೆಚ್ಚು ಪ್ರಮಾಣದ ಹಣವು ಅತಿ ಹೆಚ್ಚು ಪ್ರಮಾಣದ ಹಣವು ಅತಿ ಕಡಿಮೆ ಸರಕುಗಳನ್ನ ಬೆನ್ನಟ್ಟುವ ವಿದ್ಯಮಾನವೇ ಹಣದುಬ್ಬರವಾಗಿದೆ. ಅಂದ್ರ ನಿಮಗ್ ಗೊತ್ತಾಗ್ಲಿಕ್ಕಂತ ನೋಡಿಲಿ, ಅತಿ ಹೆಚ್ಚು ಪ್ರಮಾಣದ ಹಣವು, ದುಡ್ಡು ಬಾಳದ, ಹತ್ತು ಸಾವಿರ ರೂಪಾಯಿ ದುಡ್ಡದ, ಅತಿ ಹೆಚ್ಚು ಪ್ರಮಾಣದ ಹಣವು ಅತಿ ಕಡಿಮೆ ಸರಕುಗಳನ್ನ ಬೆನ್ನಟ್ಟುವ ವಿದ್ಯಮಾನ. ಅತಿ ಕಡಿಮೆ ಸರಕುಗಳನ್ನ ಹತ್ತು ವಸ್ತು ಅಥವಾ ಇಪ್ಪತ್ತು, ಅತಿ ಕಡಿಮೆ. ಯಾಕಂತಂದ್ರ ಈ ಹತ್ತು ಮತ್ತು ಇಪ್ಪತ್ತು ವಸ್ತು ಇದಾವಲ್ಲ, ಇವುಗಳ ಬೆಲೆ ಗಗನಕ್ಕೆ ಹೋಗ್ಯಾವ, ಅವುಗಳ ಬೆಲೆ ಹೆಚ್ಚಳವಾಗ್ಯಾವ. ಹೆಚ್ಚಳವಾಗಿದ್ದಾಗ ನನ್ನ ಬಳಿ ಎಷ್ಟೇ ಹಣ ಇದ್ರೂ ಕೂಡ ನಾ ಏನ್ ಮಾಡ್ತೀನಿ? ಅತಿ ಕಡಿಮೆ ವಸ್ತುಗಳನ್ನ ಖರೀದಿ ಮಾಡುವಂತ ಸಾಮರ್ಥ್ಯ ಮಾತ್ರ ಇರ್ತದೆ. ಅದಕ್ಕ ಕೋಲ್ ಬರ್ನ್ ಏನ್ ಹೇಳ್ಯಾರ ಅಂತಂದ್ರ ಅತಿ ಹೆಚ್ಚು ಪ್ರಮಾಣದ ಹಣವು ಅತಿ ಕಡಿಮೆ ಸರಕುಗಳನ್ನ ಬೆನ್ನಟ್ಟುವ ವಿದ್ಯಮಾನವೇ ಹಣದುಬ್ಬರ ಅಂತೇಳಿ ವ್ಯಾಖ್ಯವನ್ನ ಕೊಟ್ಟಿದ್ದಾರೆ. ಇದು ಒಂದನೆಯ ವ್ಯಾಖ್ಯೆ. ಇನ್ನು ಎರಡನೇ ವ್ಯಾಖ್ಯೆ ಅಂತಂದ್ರ ಕೋಪರವರ ಪ್ರಕಾರ ಹಣದ ಮೌಲ್ಯವು ಹಣದ ಮೌಲ್ಯವು ಇಳಿಯುತ್ತಿರುವ ಅಂದರೆ ಸರಕು ಸೇವೆಗಳ ಬೆಲೆಗಳು ಏರುತ್ತಿರುವ ಪರಿಸ್ಥಿತಿಗೆ ಹಣದುಬ್ಬರ. ಏನು? ಹಣದ ಮೌಲ್ಯವು ಕಡಿಮೆಯಾಗುತ್ತಿರುವ ಅಂದರೆ ಸರಕು ಮತ್ತು ಸೇವೆಗಳ ಬೆಲೆಗಳು ಹೆಚ್ಚಳವಾಗುವಂತ ಒಂದು ಪರಿಸ್ಥಿತಿಗೆ ಕೋಪರ ಏನ್ ಕರೆದಾಗ ಹಣದುಬ್ಬರ ಅಂತೇಳಿ ಕರೆದಿದ್ದಾರೆ. ಇಲ್ಲಿ ಹ್ಯಾರಿ ಜಾನ್ಸನ್ ರವರ ಪ್ರಕಾರ, ಹ್ಯಾರಿ ಜಾನ್ಸನ್ ಇವರು ಹಣದುಬ್ಬರವನ್ನ ಬೆಲೆಗಳು ನಿರಂತರವಾಗಿ ಏರುತ್ತಿರುವ ಸನ್ನಿವೇಶ ಎಂದು ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಮೂರು ವ್ಯಾಖ್ಯೆಗಳನ್ನ ಚರ್ಚೆ ಮಾಡಲಾಗಿದೆ. ವ್ಯಾಖ್ಯೆಗಳಾದ ಮೇಲೆ ಹಣದುಬ್ಬರದ ಲಕ್ಷಣಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಹಣದುಬ್ಬರದ ಲಕ್ಷಣಗಳು. ಹಣದುಬ್ಬರವು ತನ್ನದೇ ಆದ ವಿಶಿಷ್ಟ ಲಕ್ಷಣಗಳನ್ನ ಹೊಂದಿರ್ತದ. ಏನ್ ಹಣದುಬ್ಬರ ಏನಿದೆಯಲ್ಲ, ಹಣದ ಮೌಲ್ಯವು ಕಡಿಮೆಯಾಗುತ್ತಿರುವ ಕಡಿಮೆ ಆಗುತ್ತಿರುವಂತಹ ಸನ್ನಿವೇಶ ಮತ್ತು ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶ, ಇದನ್ನ ಹಣದುಬ್ಬರ ಅಂತ ಕರಿತೀವಿ. ಇಂಥ ಒಂದು ವಿಶಿಷ್ಟವಾದಂತ ಗುಣವನ್ನ ಹೊಂದಿರುವಂತಹ ಹಣದುಬ್ಬರ ತನ್ನದೇ ಆದಂತ ಕೆಲವೊಂದು ವಿಶಿಷ್ಟವಾದಂತಹ ಲಕ್ಷಣಗಳನ್ನ ಹೊಂದಿದೆ. ಅವುಗಳ ಬಗ್ಗೆ ಮುನ್ನ ಪರಿಚಯವನ್ನ ಮಾಡಿಕೊಳ್ಳೋಣ. ಒಂದು, ಹಣದುಬ್ಬರ ಒಂದು ಚಲಾನ ಚಲನಾತ್ಮಕ ಪ್ರಕ್ರಿಯೆ ಆಗಿದೆ. ಚಲನಾತ್ಮಕ ಕಂಟಿನ್ಯೂಸ್ ಆಗಿ ಬದಲಾವಣೆ ಆಗ್ತದೆ, ಅದು ನಿಂತ ನೀರಲ್ಲ. ಇವತ್ತು ಹತ್ತು ರೂಪಾಯಿ ಇವತ್ತು ಬೆಲೆ ಹತ್ತು ಇರ್ಬೋದು, ನಾಳೆ ಹನ್ನೆರಡು ಆಗ್ತದೆ, ಹದಿಮೂರು ಆಗ್ಬೋದು, ಹದಿನಾಲ್ಕು ಆಗ್ಬೋದು, ಹದಿನೈದು ಆಗ್ಬೋದು, ಹದಿನಾರು ಆಗ್ಬೋದು. ನಿರಂತರವಾಗಿ ಈ ಹಣದುಬ್ಬರ ಎಂಬ ಪರಿಕಲ್ಪನೆ ಇದೆಯಲ್ಲ, ಚಲನಾತ್ಮಕವಾದಂತಹ ಪ್ರಕ್ರಿಯೆಯನ್ನ ಹೊಂದಿರ್ತದೆ, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಬದಲಾವಣೆ ಆಗ್ತದೆ. ಇದು ಒಂದನೆಯ ಲಕ್ಷಣ. ಎರಡನೇದು, ಅದು ಯಾವಾಗಲೂ ಬೆಲೆ ಹೆಚ್ಚಳಕ್ಕೆ ಸಂಬಂಧವನ್ನ ಹೊಂದಿರ್ತದೆ. ಇಲ್ಲಿ ಬೆಲೆ ಕಡಿಮೆ ಸಂಭವನೇ ಇಲ್ಲ. ಕಂಟಿನ್ಯೂಸ್ ಆಗಿ ಹಣದುಬ್ಬರ ಅಂತಂದ್ರ ಒಂದ್ ರೂಪಾಯಿ ಇದ್ದಂತ ಬೆಲೆ ವಾಪಸ್ ಎರಡು ರೂಪಾಯಿನ ಆಗ್ಬೇಕು, ಮೂರು ರೂಪಾಯಿನ ಆಗ್ಬೇಕು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಹೀಗೆ ಹೆಚ್ಚಳವಾಗುತ್ತಾ ಹೋಗ್ತು. ವಾಪಸ್ ಉಲ್ಟಾ ಬರಂಗಿಲ್ಲ. ಹತ್ತು ರೂಪಾಯಿಂದ ಎಂಟಾಯ್ತು, ಒಂಬತ್ತಾಯ್ತು, ಹಿಂಗ್ ಉಲ್ಟಾ ಹೋಗಂಗಿಲ್ಲ. ಯಾಕಂತಂದ್ರ ಹಣದುಬ್ಬರ ಯಾವಾಗಲೂ ಬೆಲೆ ಹೆಚ್ಚಳಕ್ಕೆ ಸಂಬಂಧವನ್ನ ಹೊಂದಿರ್ತದ. ಇದು ಎರಡನೇ ಒಂದು ಲಕ್ಷಣ ಆಗಿದೆ. ಇನ್ನೇನು ಮೂರನೆಯ ಲಕ್ಷಣ, ಅದು ಒಂದು ಆರ್ಥಿಕ ವಿದ್ಯಮಾನವಾಗಿರುತ್ತದೆ. ಈ ಹಣದುಬ್ಬರ ಎಂಬ ಪರಿಕಲ್ಪನೆ ಇದೆಯಲ್ಲ, ಇದು ನಾವು ಆರ್ಥಿಕ ವ್ಯವಸ್ಥೆ ಒಳಗೆ ನಾವ್ ಏನ್ ಮಾಡ್ತೀವಿ, ಅಧ್ಯಯನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇದು ಮೂರನೇ ಒಂದು ಲಕ್ಷಣ ಆಗಿದೆ. ನಾಲ್ಕನೇದು ಯಾವುದು? ಹಣದುಬ್ಬರ ಒಂದು ಹಣಕಾಸಿನ ವಿದ್ಯಮಾನವೂ ಕೂಡ ಆಗಿರ್ತದೆ. ಅಂದ್ರ ಈ ಹಣದುಬ್ಬರ ಏನು ಪರಿಕಲ್ಪನೆ ಇದೆಯಲ್ಲ, ಇದು ಹಣಕಾಸಿನ ವ್ಯವಸ್ಥೆಗೆ ಸಂಬಂಧವನ್ನು ಹೊಂದಿರುವಂತಹ ಒಂದು ಪರಿಕಲ್ಪನೆ ಆಗಿದೆ. ಇದು ನಾಲ್ಕನೆಯ ಲಕ್ಷಣ. ಇನ್ನ ಹಣದುಬ್ಬರದ ಬೆಲೆ ಏರಿಕೆಯು ದೀರ್ಘಕಾಲವಾಗಿರ್ತದೆ.
ಅಂದ್ರ ಈ ಹಣದುಬ್ಬರ ಅಥವಾ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶ ಇದೆಯಲ್ಲ, ಇದು ಅಲ್ಪಾವಧಿಗೆ ಸಂಬಂಧಿಸಿರುವಂತಹ ಪರಿಕಲ್ಪನೆ ಅಲ್ಲ. ಅಲ್ಪಾವಧಿಯನ್ನು ಬಿಟ್ಟು ಇದು ದೀರ್ಘಕಾಲಿಕ, ಅಂದ್ರೆ ದೀರ್ಘಾವಧಿಗೆ ಸಂಬಂಧಿಸಿರುವಂತ ಒಂದು ಪರಿಕಲ್ಪನೆ ಆಗಿದೆ. ಇದು ಐದನೆಯ ಲಕ್ಷಣ. ಇದಾದ್ಮೇಲೆ ಅದನ್ನು ಅಲ್ಪಾವಧಿಯಲ್ಲಿ ಕೂಡಲೇ ತಡೆಗಟ್ಟುವುದು ಕಷ್ಟವಾಗಿರ್ತದ. ಈಗ ಏನಾದ್ರು ವಸ್ತುವಿನ ಬೆಲೆ ಹತ್ತರಿಂದ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತರಿಂದ ಐವತ್ತು, ಐವತ್ತರಿಂದ ಅರವತ್ತು ಹೀಗೆ ನಿರಂತರವಾಗಿ ಹೆಚ್ಚಳ ಆತಂತಂದ್ರ ಆ ಹೆಚ್ಚಳವಾಗಿರುವಂತ ವಸ್ತುವಿನ ಬೆಲೆಯನ್ನ ನಾವು ಅಲ್ಪಾವಧಿಯಲ್ಲಿ ಕೂಡಲೇ ತಡೆಗಟ್ಟಲು ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರ ಈ ಹಣದುಬ್ಬರ ಎಂಬುದು ದೀರ್ಘಕಾಲವಾದಂತ ಒಂದು ಸನ್ನಿವೇಶ ಆಗಿರುವುದರಿಂದ ವಸ್ತುವಿನ ಬೆಲೆಯಲ್ಲಿ ಹೆಚ್ಚಳವಾದಾಗ ಅದನ್ನ ಕೂಡಲೇ ಅಲ್ಪಾವಧಿಯಲ್ಲಿ ತಡೆಗಟ್ಟಲು ಅಸಾಧ್ಯ ಆಗ್ತದೆ. ಇದು ಆರನೆಯ ಒಂದು ಲಕ್ಷಣ ಆಗಿದೆ. ಏಳು, ಶುದ್ಧ ಹಣದುಬ್ಬರವು ಪೂರ್ಣೋದ್ಯೋಗದ ನಂತರ ವಿದ್ಯಮಾನ್ಯವಾಗಿರ್ತದೆ. ಅಂದ್ರ ಈ ಶುದ್ಧವಾದಂತಹ ಪರಿಪೂರ್ಣವಾದಂತಹ ಹಣದುಬ್ಬರ ಏನಿರುತ್ತಲ್ಲ, ಇದು ಆರ್ಥಿಕತೆಯಲ್ಲಿ ಈ ಪೂರ್ಣೋದ್ಯೋಗದ ನಂತರ ಸಂಭವಿಸುವಂತ ಒಂದು ವಿದ್ಯಮಾನ ಆಗಿರ್ತದೆ. ಪೂರ್ಣೋದ್ಯೋಗ ಅಂತಂದ್ರ ಲಭ್ಯವಿರುವಂತ ಎಲ್ಲಾ ಸಂಪನ್ಮೂಲಗಳು ಉತ್ಪಾದನಾ ಚಟುವಟಿಕೆಯಲ್ಲಿ ಭಾಗಿಯಾಗಿತ್ತು ಅಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ಪೂರ್ಣೋದ್ಯೋಗ ಅಂತ ಕರಿತೀವಿ. ಅದಾದ ಮೇಲೆ ಸಂಭವಿಸುವುದು ಯಾವುದು? ಈ ಶುದ್ಧವಾದಂತ ಹಣದುಬ್ಬರ ಸಂಭವಿಸುತ್ತದೆ. ಏನ ಇದು ಏಳನೆಯ ಲಕ್ಷಣ ಆಗಿದೆ. ಇಷ್ಟು ಹಣದುಬ್ಬರ ಅಂದ್ರೇನು, ಹಣದುಬ್ಬರದ ವ್ಯಾಖ್ಯೆಗಳು ಮತ್ತು ಹಣದುಬ್ಬರದ ಲಕ್ಷಣಗಳು ಆಗಿವೆ. ಇಷ್ಟು ಹೇಳಿ ಈ ತರಗತಿಯನ್ನ ಮುಗಿಸ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಟಾಪಿಕ್ ಅನ್ನು ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. Thank you, ನಮಸ್ಕಾರ.